ಕರ್ನಾಟಕ ರಾಜಕೀಯ ಪರಿಸ್ಥಿತಿ ದೆಹಲಿಯಲ್ಲಿ ಗರ್ಮಾಗರಂ ಚರ್ಚೆ ನಡೆದೈತ್ರಿ. ಯಾವ ಚರ್ಚೆ ನಡೆದೈತಿ ಅನ್ನಾಕತ್ತಿರ್ಬೇಕು ನೀವು. ನಮಗೆ ದೆಹಲಿಯದಿಂದ ನಮ್ಮ ವಿಶೇಷ ಗೆಳೆತನವನ್ನು ಬೆಳೆಸಿಕೊಂಡಂಥ ನಮ್ಮ ಒಬ್ಬ ಆಪ್ತ ಸ್ನೇಹಿತ ಅಲ್ಲಿಂದ ನೇರವಾಗಿ ನಮಗೊಂದು ಕರ್ನಾಟಕ ರಾಜ್ಯದ ಒಂದು ರಾಜಕಾರಣದಲ್ಲಿ ಸುನಾಮಿ ಅಲೆ ಎಬ್ಬಿಸುವಂಥ ಸುದ್ದಿ ಕಳಿಸಿಕೊಟ್ಟಾನ. ಸುದ್ದಿ ಬಿತ್ತರಣೆ ಮಾಡಾಕತನ ಕೇಳ್ರಿ. ಈ ವಿಡಿಯೋ ಸಂಪೂರ್ಣವಾಗಿ ನೋಡ್ರಿ. ಯೂಟ್ಯೂಬ್ದಾಗ ಬಟನ್ ಹೊಡ್ಕೋತ ಹೋಗ್ರಿ, ಸಬ್ಸ್ಕ್ರೈಬ್ ಹಾಕೋತ ಹೋಗ್ರಿ, Facebook ಫಾಲೋ ಮಾಡ್ಕೋತ ಹೋಗ್ರಿ, ಅನಿಸಿಕೆಗಳನ್ನ ಹಾಕ್ರಿ. ನೀವು ಅನಿಸಿಕೆಗಳನ್ನ ಹಾಕಿರಂದ್ರೆ ನನಗೂ ಅನಿಸ್ತೈತಿ ಅದಕ್ಕೆ ಉತ್ತರ ಹೆಂಗೆ ಕೊಡ್ಬೇಕು ಅನ್ನೋದು. ನೀವು ಅನಿಸಿಕೆ ಹಾಕೋತ ಹೋಗ್ರಿ. ಈ ಸುದ್ದಿ ಭಾಳ ಕುತೂಹಲದಿಂದ ಕೇಳ್ರಿ. ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆಯ ಈಗ ಗಾಳಿ ಬೀಸೈತಿ. ನಾನು ನಾಲ್ಕು ದಿನಗಳ ಹಿಂದೆ ಒಂದು ಸುದ್ದಿ ಮುಖಾಂತರ ಹೇಳಿದ್ದೆ, ಇಲ್ಲಿ ಯಾವುದು ಸರಿ ಇಲ್ಲ ಈ ಮನೆಯಲ್ಲಿ. ಕಾಂಗ್ರೆಸ್ ಹೈಕಮಾಂಡ್ ಈಗ ಹಿರಿಯ ನಾಯಕ ಮಲ್ಲಿಕಾರ್ಜುನ ಖರ್ಗೆನನ್ನ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು ಅನ್ನುವ ಒಂದು ಆಲೋಚನೆ ಚರ್ಚೆ ನಡೆದೈತಿ. ಅಲ್ಲಿ ದಲಿತರ ಒಬ್ಬರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು, ಕರ್ನಾಟಕ ಕಂಡ ಕನಸನ್ನ ನನಸು ಮಾಡಬೇಕು ಅನ್ನುವುದೊಂದು ಸುದ್ದಿ ಹರಿದಾಡಕತೈತಿ. ಆದರೆ ಅದಕ್ಕೆ ಸಿದ್ದರಾಮಯ್ಯರವರನ್ನ ರಾಷ್ಟ್ರೀಯ ಕಾಂಗ್ರೆಸ್ದಲ್ಲಿ ದೇಶ ರಾಜಕಾರಣದಲ್ಲಿ ಕರ್ಕೊಂಡು ಹೋಗೋದು, ಅವರನ್ನು ದೇಶದಲ್ಲಿ ಎಲ್ಲೆಲ್ಲಿ ಕಾಂಗ್ರೆಸ್ ಇಲ್ಲ ಅಲ್ಲಿ ಚುನಾವಣೆಗಳು ಈಗ ಬರಾಕತ್ತಾವ, ಆ ರಾಜ್ಯಗಳಲ್ಲಿ ಪ್ರವಾಸ ಮಾಡಿಸಿ ಕರ್ನಾಟಕ ರಾಜ್ಯದಲ್ಲಿ ಒಂದೂರ ಮೂವತ್ತಾರು ತಂದಂತ ಇದೇ ಸಿದ್ದರಾಮಯ್ಯ ಅವರನ್ನ ಬೇರೆ ರಾಜ್ಯಗಳಲ್ಲಿ ಉಪಯೋಗ ಮಾಡಿಕೊಂಡು ರಾಷ್ಟ್ರ ರಾಜಕಾರಣಗಳಲ್ಲಿ ಕರೆದುಕೊಂಡು ಹೋಗುವ ಸಲುವಾಗಿ ಒಂದು ವಿಚಾರ ಸಹಿತ ನಡೆದೈತಿ. ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಮಾಡಬೇಕು ಎಸ್ ಸಿ ಎಸ್ ಟಿ, ಏನು ಸತೀಶ್ ಜಾರಕಿಹೊಳಿ ಅವರನ್ನು ಮಾಡಬೇಕು, ಏನು ಎಂ ಬಿ ಪಾಟೀಲ್ ಅವರನ್ನು ಮಾಡಬೇಕು. ಈ ಮೂರು ಸೂತ್ರಗಳ ಚರ್ಚೆ ಇದನ್ನು ಕೇಳಿದ ತಕ್ಷಣ ಡಿ ಕೆ ಶಿವಕುಮಾರ್ ಅವರ ಕನಸು ನುಚ್ಚು ನೂರಾಗಿ ಹೋಗೈತಿ. ಅದರ ಸಲುವಾಗಿ ಮೂರು ಸೂತ್ರಗಳನ್ನು ಡಿ ಕೆ ಶಿವಕುಮಾರ್ ಅಳವಡಿಸಿಕೊಂಡ್ರೆ ಮಾತ್ರ ಮುಖ್ಯಮಂತ್ರಿ ಆಗಬಹುದು. ಆ ಮೂರು ಸೂತ್ರಗಳು ಯಾವುವು? ಬಹಳಷ್ಟು ಕುತೂಹಲದಿಂದ ಕೇಳ್ರಿ ಕರ್ನಾಟಕದ ರಾಜ್ಯದ ಜನತೆ. ನಿಮಗೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕನ್ನುವ ಏನಾದರೂ ಆಸೆ ಇದ್ದರೆ ಮೂರು ಸೂತ್ರಗಳನ್ನು ಅಳವಡಿಸಿಕೊಳ್ಳಬೇಕು. ಆ ಮೊದಲನೆಯ ಸೂತ್ರ ಯಾವುದು ಅಂದರೆ ದರ್ಪ ಮತ್ತು ಗರ್ವತನ ಬಿಡಬೇಕು. ನಗುಮುಖದಿಂದ ಉಪಮುಖ್ಯಮಂತ್ರಿ ಕರಿಬೇಕು, ಶಾಸಕರನ್ನು ಸಹಿತ ಮಾನ ಮರ್ಯಾದೆಯಿಂದ ಕರೆಯಬೇಕು, ಹಿರಿಯ ಶಾಸಕರನ್ನ ಗೌರವದಿಂದ ಕರೆಯಬೇಕು, ಅವರ ಜೊತೆ ಕುಳಿತು ಮಾತನಾಡುವಾಗೂ ಸಹಿತ ರೀತಿ ನೀತಿಗಳನ್ನು ಸುಧಾರಿಸಿಕೊಳ್ಳಬೇಕು. ತುಳಿಯಲಿಕ್ಕೆ ಪ್ರಯತ್ನ ಪಡಬಾರದು. ಎಷ್ಟು ತುಳಿದಷ್ಟು ಅವರು ಬೆಳೆಯಾಕತ್ತಾರ, ಅವರನ್ನು ತುಳಿದು ನಾನು ಬೆಳಿಬೇಕು ಅನ್ನುವ ಸೂತ್ರ ಅಳವಡಿಸಿಕೊಂಡ್ರೆ ಮಾತ್ರ ಇವತ್ತು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗುವ ಕಾಲ ಬರ್ತಿತ್ತು, ಆದರೆ ಆ ಕನಸು ನನಸಾಗುವುದಿಲ್ಲ. ಈಗ ಎರಡನೆಯ ಸೂತ್ರ, ಮಂತ್ರಿ ಶಾಸಕರನ್ನ ಅವರ ಅಧಿಕಾರದಲ್ಲಿ ಹಸ್ತಕ್ಷೇಪ ಮಾಡಬಾರದು. ಯಾವುದೇ ವರ್ಗಾವಣೆ ಇರಬಹುದು, ಯಾವುದೇ ಬೋರ್ಡ್ ಕಾರ್ಪೊರೇಷನ್ ಇರಬಹುದು, ಅಲ್ಲಿಯ ನಿಗಮ ಮಂಡಳಿಯ ಅಧ್ಯಕ್ಷ ಸ್ಥಾನದಲ್ಲಿಯೂ ಸಹಿತ ಒಬ್ಬ ನಿಷ್ಠಾವಂತ ಹ್ಯಾಟ್ರಿಕ್ ಶಾಸಕ ಅದಕ್ಕೆ ಅಧ್ಯಕ್ಷ ಆದ ತಕ್ಷಣ ಅದರಲ್ಲಿಯೂ ಸಹಿತ ಕೈ ಅಳ್ಳಾಡಿಸೋದು ಬಿಡಬೇಕು. ಯಾರನ್ನೋ ಹೊಂಚ ಹಾಕಿ ಇನ್ನುಳಿದ ಶಾಸಕ ಮಂತ್ರಿಗಳ ಹಗರಣಗಳನ್ನು ಏನಾದರೂ ಮಾಡಿ ಬಲಿ ಕೆಡವಿ ಅವರನ್ನು ಹೊರಗೆ ಹಾಕುವಂಥ ದುರಾಲೋಚನೆ ಬಿಡಬೇಕು. ಯಾರನ್ನ ಖಂಡಂ ಮಾಡ್ಬೇಕನ್ನೋ ವಿಚಾರ ಇರ್ತಾವ, ಅದನ್ನು ಮಾತ್ರ ತಲೆಯಿಂದ ತೆಗೆದು ಹಾಕಬೇಕು. ಅಲ್ಲಿ ಬರುವಂಥ ಎಷ್ಟೋ ದೂರಿನಿಂದ ಕಾರ್ಯಕರ್ತರು ಬಂದಾಗ ಅವರನ್ನು ಸವಿನಯದಿಂದ ಪ್ರೀತಿಯಿಂದ ಮಾತನಾಡಿಸಿ ಒಳಗೆ ಕರೆದು ಕೂಡಿಸಿ ಮಾತನಾಡಬೇಕು. ಕಾರ್ಯಕರ್ತರವೇ ಶಕ್ತಿ. ಆ ಕಾರ್ಯಕರ್ತರ ಬಲದಿಂದ ನಾನು ಇವತ್ತು ಉಪಮುಖ್ಯಮಂತ್ರಿ ಆಗಿದ್ದೀನಿ. ಕಾರ್ಯಕರ್ತರು ಶ್ರಮ ಪಟ್ಟಾಗನೇ ಮಾತ್ರ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಶ್ರಮ ಪಟ್ಟಿದ್ದೀನಿ, ನನಗೆ ಕೂಲಿ ಕೊಡಬೇಕು ಅಂದಂಥ ಡಿ ಕೆ ಶಿವಕುಮಾರ್. ಕಾರ್ಯಕರ್ತರು ಎಷ್ಟು ಅಸಮಾಧಾನ ಅದಾರ ಗೊತ್ತೈತೇನ್ರಿ? ಡಿ ಕೆ ಶಿವಕುಮಾರ್ ನಿಮ್ಮ ಮನೆಗೆ ಬಂದರೆ ಗೌರವ ಇಲ್ಲ, ನೀವು ಕುಳಿತು ಮಾತನಾಡುವಂಥ ಸೌಜನ್ಯವನ್ನು ತೋರುವುದಿಲ್ಲ. ಅನೇಕ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ದಕ್ಷಿಣ ಕರ್ನಾಟಕದವರು ಅನೇಕರು ನಿಮಗೆ ಹೇಳ್ತಾರ, ಹೋದ್ರೆ ಎಲ್ಲ ಮಂತ್ರಿ ಮನ್ಯಾಗ ಕರೆದು ಕುಂಡಿಸಿ ಚಹಾ ಕುಡಿಸಿ ಮಾತಾಡ್ತಾರ. ಆದರೆ ಇಲ್ಲಿ ಜನರನ್ನು ನೋಡಿ ತಕ್ಷಣ ಹೊರಗೆ ಬಂದು ಕಾರ್ನಲ್ಲಿ ಕುಡ್ಕೋದು, ಬರ್ತೀನಿ ಬರ್ತೀನಿ ಅನ್ನೋದು ಇದು ಉಪಮುಖ್ಯಮಂತ್ರಿಯ ಕಾರ್ಯ ಅಲ್ಲ. ಕೂತ್ರೆ ಒಂದು ನಾಲ್ಕು ತಾಸು ಕೊಂಡ್ಬೇಕು. ಉಳಿದ ಮಂತ್ರಿಗಳು ಜನತಾ ದರ್ಶನ ಮಾಡಕತ್ತಾರ ನೋಡ್ರಿ. ಖಂಡ್ರೆ ಅವ್ರನ್ನ ನೋಡ್ರಿ, ಪ್ರಿಯಾಂಕ್ ಖರ್ಗೆ ನೋಡ್ರಿ, ಸತೀಶ್ ಜಾರಕಿಹೊಳಿ ನೋಡ್ರಿ, ಸಂತೋಷ್ ಲಾಡನ್ ನೋಡ್ರಿ. ಅನೇಕ ಮಹಾನ್ ಮಂತ್ರಿಗಳು ಕರ್ನಾಟಕ ರಾಜ್ಯದಲ್ಲಿ ಇರುವಾಗ ಅವರು ಮಾಡುತ್ತಿರುವ ಕಚೇರಿಯಲ್ಲಿಯೇ ಜನತಾ ದರ್ಶನ. ಇದೇ ಬೆಳಗಾವಿಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಂತ್ರಿ ಲಕ್ಷ್ಮೀ ಹೆಬ್ಬಾಳ್ಕರು ಸಹಿತ ಬೆಂಗಳೂರಿನ ನಿವಾಸದಲ್ಲಿ ಇರಲಿ, ಬೆಳಗಾವಿಯ ನಿವಾಸದಲ್ಲಿ ಇರಲಿ, ಜನತಾ ದರ್ಶನ ಮಾಡ್ತಾರ. ಒಂದು ಕಡೆ ಕುರ್ಚಿ ಮೇಲೆ ಕೂತು ಎಲ್ಲರ ಅಹವಾಲು ಸ್ವೀಕಾರ ಮಾಡ್ತಾರ. ನೀವ್ಯಾಕೆ ಮಾಡುವುದಿಲ್ರಿ ಡಿ ಕೆ ಶಿವಕುಮಾರ್? ಗರ್ವ ಮತ್ತು ದರ್ಪ ಈ ಎರಡರಿಂದ ದೂರ ಆಗಬೇಕು. ಮುಖ್ಯಮಂತ್ರಿ ಸ್ಥಾನ ಸಮೀಪ ಬರ್ತಿತ್ತು, ನಿಮ್ಮ ಅರ್ಭಾಟ ಅರ್ಭಟ ಮತ್ತು ನೀವು ಮಾಡಿದ ಅವಾಂತರಗಳಿಂದ ಇವತ್ತು ಆರೇಳು ಎಂ ಪಿ ಸ್ಥಾನಗಳು ಸಹಿತ ಹೋದವು. ನಿಮ್ಮ ಸಹೋದರ ಸಹಿತ ಸೋತರು. ನೀವು ಹಠಕ್ಕೆ ಬಿದ್ದು ಎಲ್ಲೆಲ್ಲಿ ಟಿಕೆಟ್ ಕೊಡಿಸಿದ್ರಿ, ಅವು ಮಕಾಡೆ ಮಲಗಿದವು. ಆದರೆ ನಿಮಗೆ ಒಳ್ಳೆಯ ಸುವರ್ಣ ಅವಕಾಶ ಐತಿ. ಕೆ ಪಿ ಸಿ ಸಿ ಅಧ್ಯಕ್ಷರು ಅದಿರಿ, ದಕ್ಷತೆಯಿಂದ ಪಕ್ಷವನ್ನು ಸಂಘಟನೆ ಮಾಡಿದಿರಿ. ಕೂಗು ಹೊಡೆದ ತಕ್ಷಣ ಕಾರ್ಯಕರ್ತರು ಬರ್ತಿದ್ರು. ಇದೇ ಭಾರತ ಜೋಡೋ ಮೇಕೆದಾಟುವಲ್ಲಿ ಎಷ್ಟೊಂದು ಶ್ರಮ ವಹಿಸಿ ನೀವು ಕೊರೋನಾ ಇದ್ದರೂ ಸಹಿತ ಭಾರಿ ಪರಿಶ್ರಮ ಪಟ್ರಿ. ಆದ್ರೆ ಅಧಿಕಾರ ಗದ್ದುಗೆ ಏರಿದಾಗ ಆ ಡಿ ಕೆ ಶಿವಕುಮಾರ್ ಮುಖ ಬದಲಾಯಿತು.
ಆ ಮೊದಲಿನ ಡಿ ಕೆ ಶಿವಕುಮಾರ್ ಉಳಿಲಿಲ್ಲ. ಕರೆದ ಮಾತಾಡ್ಸಿರಿ ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕದವ್ರನ್ನ. ಅವರು ನಿಮ್ಮನ್ನು ಎತ್ತಿ ಆಡಿಸ್ತಾರೆ, ನಿಮ್ಮನ್ನು ಮುಖ್ಯಮಂತ್ರಿ ಸ್ಥಾನಕ್ಕೆ ಒಯ್ತಾರೆ. ಶಾಸಕರ ಬಲ ಮಾತ್ರ ಕ್ರೋಢೀಕರಣ ಮಾಡ್ಕೋರಿ. ಎಲ್ಲಿ ಉತ್ತರ ಕರ್ನಾಟಕದಾಗ ನಿಮ್ಮದು ವೈರಲ್ ಇಲ್ಲ, ದಕ್ಷಿಣ ಕರ್ನಾಟಕದಾಗ ನಿಮ್ಮದಿಲ್ಲ, ಬೆಂಗಳೂರು ಸೀಮಿತ ಆದ್ರೆ ನಿಮಗೆ ಸಪೋರ್ಟ್ ಮಾಡೋರು ಯಾರು? D K Shivakumar. ಅದರ ಸಲುವಾಗಿ ಹೈಕಮಾಂಡ್ ಚರ್ಚೆ ಮಾಡಿ ವಿಚಾರ ಮಾಡಾಕತೈತಿ. ಸತೀಶ್ ಜಾರಕಿಹೊಳಿನ ಮಾಡಿದ್ರೆ ಎಂಬತ್ತೊಂಬತ್ತು ಶಾಸಕರು ಬರ್ತಾರ, ಎಂ ಬಿ ಪಾಟೀಲ್ನ ಮಾಡಿದ್ರೆ ಎಂಬತ್ತೊಂಬತ್ತು ಶಾಸಕರು ಬರ್ತಾರ, ಖರ್ಗೆ ಅವರನ್ನು ಮಾಡಿದ್ರೆ ಎಲ್ಲರೂ ಒಮ್ಮತದಿಂದ ಒಬ್ಬ ದಲಿತ ನಾಯಕ ಮುಖ್ಯಮಂತ್ರಿ ಕರ್ನಾಟಕದಲ್ಲಿ ಆಗತಾನಪ್ಪ ಅಂತೇಳಿ ಸರ್ವರು ಯಾವುದೇ ಜಾತಿ ಧರ್ಮ ಒಪ್ಪದೆ ಎಲ್ಲರೂ ಕೈ ಎತ್ತಿ ಮುಖ್ಯಮಂತ್ರಿ ಸ್ಥಾನ ಗದಿಗೆ ಏರಿಸ್ತಾರ. ದಕ್ಷಿಣ ಭಾರತದ ಇತಿಹಾಸದಲ್ಲಿ ಒಬ್ಬ ದಲಿತ ನಾಯಕ ಮುಖ್ಯಮಂತ್ರಿ ಆಗುವ ಕೂಗು ಇನ್ನು ಹೈಕಮಾಂಡ್ ಬಹಳ ದೀರ್ಘ ಚರ್ಚೆ ನಡೆದೈತಿ. ಯಾಕಂದರೆ ಇಲ್ಲಿ ಲೋಕಸಭೆ ಚುನಾವಣೆಯಲ್ಲಿಯೂ ಸಹಿತ ಕಾಂಗ್ರೆಸ್ ಎಷ್ಟೋ ಗ್ಯಾರಂಟಿಗಳನ್ನು ಕೊಟ್ಟರೂ ಸಹಿತ ವಿಫಲ ಆಗೈತಿ. ಅದನ್ನು ಬಹಳ ಗಂಭೀರವಾಗಿ ತಗೊಂಡಾರ ಇದೇ ರಾಹುಲ್ ಗಾಂಧಿ. ನೋಡಿದ್ರಲ್ಲ ರಾಹುಲ್ ಗಾಂಧಿ ಅರಬಟ ಲೋಕಸಭೆಯಲ್ಲಿ ಇಪ್ಪತ್ತು ಸಲ ನೀರು ಕುಡಿಯತ್ತಾರ ಮೋದಿ ಸಾಹೇಬರು, ಎಷ್ಟು ನೀರು ತೇಕತ್ತೈತಿ. ಆ ರೀತಿ ವಾಗ್ದಾನ, ಆ ರೀತಿ ವಾಗ್ದಾಳಿ, ಆ ರೀತಿ ಪ್ರಶ್ನೆಗಳ ಸುರಿಮಳೆ. ಅನೇಕ ಸಂಸದರು ಕಿರಿಯ ವಯಸ್ಸಿನವರು ಸಹಿತ ಶಕ್ತಿಯುತವಾಗಿ ಮಾತಾಡಕತ್ತಾರ. ಆದರೆ ಇವತ್ತು ಭಕ್ತರು ಮಾತ್ರ Facebook ಟ್ರೋಲ್ ಮಾಡೋದು ಶಾಂತ ಆಗ್ಯಾರ್ರಿ. ಚಿನ್ನದ ರಸ್ತೆಗಳು ಎಲ್ಲಿ ಹೋದರು? ಅನೇಕ ಅವಾಂತರಗಳನ್ನು ಬೆಂಕಿ ಮಾತನಾಡುವ ವೈಷಮ್ಯ, ಹಿಂದೂ ಮುಸ್ಲಿಂ ವೈಷಮ್ಯ ದಾರಿ ತುಳಿಯುವಂಥ, ಕಡ್ಡಿ ಕೊರದ ಮೋಜು ಮಾಡುವಂಥವರು, ಹಲಾಲ ಕಟ್ಟ ಝಟಕ ಕಟ್ಟದವರು, ಹಿಜಾಬ್ ಕಟ್ಟ ಸಲುವಾಗಿ ಏನೇನೋ ದುಮಡಿ ಎಬ್ಬಿಸಿದವರು ಎಲ್ಲ ಮಕಾಡೆ ಮಲಿಗೆ ಶಾಂತ ಆಗ್ಯಾರ. ಯಾಕಂದ್ರೆ ಭಾರತ ದೇಶದ ಪ್ರಬುದ್ಧ ಜನತೆ ಏನೋ ಒಂದು ಒಳ್ಳೆಯ ತೀರ್ಮಾನ ಕೊಟ್ಟಿದಾರ. ಇಲ್ಲಿ ಸರ್ಕಾರ ಅಲ್ಲಿ ಯಾವುದೇ ನಿರ್ಣಯ ತಗೋಬೇಕಾದರೂ ಅಲ್ಲಿ ಇರುವಂಥ ಎರಡು ಪ್ಲಿಂತ್ಗಳದಾವ. ಎರಡು ಪ್ಲಿಂತ್ಗಳು ಸರ್ದು ಅಂದ್ರೆ ಡಮಾರ್ ಅಂತ ಮೋದಿ ಸರ್ಕಾರ ಬೀಳ್ತೈತೆ ಅನ್ನೋದು ಆ ಆಜ್ಞೆಯ ಪ್ರಕಾರ ಬಹಳ ಚಾಣಾಕ್ಷ ಮತದಾರರು ಸರ್ಕಾರ ಮಾಡಿಕೊಟ್ಟಾರಲ್ರಿ. ಹಂಗಾದ್ರೆ ಕರ್ನಾಟಕದ ಪರಿಸ್ಥಿತಿ ಹೇಳಿದ್ದೀನಿ. ಕರ್ನಾಟಕದ ಪರಿಸ್ಥಿತಿಯಲ್ಲಿ ಯಾವ ಬದಲಾವಣೆ ಯಾವಾಗ ಆಕಾವ ಇದನ್ನ ಕಾದ ನೋಡ್ರಿ. ಕಡಕ ಜವಾರಿ ಕಾಕನ ಸುದ್ದಿ ನೋಡ್ರಿ, ಲೈಕ್ ಮತ್ತು ಶೇರ್ ಮಾಡ್ರಿ, ಯೂಟ್ಯೂಬ್ದಾಗ ಬಟನ್ ಹೊಡಿರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.